ನಮಸ್ಕಾರ ಎಲ್ಲರಿಗೂ, welcome back to the channel.
Hi, how are you?
Friends of India ಇವರ ವತಿಯಿಂದ ದೀಪಾವಳಿ ಉತ್ಸವ ನಡೀತಾ ಇದೆ ಎತಿಸಲಾತ್ ಅಕಾಡೆಮಿ ಗ್ರೌಂಡಲ್ಲಿ. ಹಾಗೆ ನಾವು ಅಲ್ಲಿಗೆ ರಂಗೋಲಿ ಕಾಂಪಿಟೇಷನ್ಗೆ ಹೋಗ್ತಾ ಇದ್ದೇವೆ. ರಂಗೋಲಿ ಕಾಂಪಿಟೇಷನ್ಗೆ ಇವರು ಥೀಮ್ ಕೊಟ್ಟಿದ್ದಾರೆ, ಅದು ಸಮೃದ್ಧ ಸಂಪನ್ನ ಭಾರತ್ ಅಂತ ಹೇಳಿ. ಅದರ ರಿಲೇಟೆಡ್ ನಾವು ರಂಗೋಲಿಯನ್ನು ಬಿಡಿಸಬೇಕು. Four feet four by four ಫೀಟಲ್ಲಿ ಒಳಗಡೆ ಬಿಡಿಸ್ ಬಿಡಿಸಬೇಕು. ನಾವು ಒಂದು ಒಳ್ಳೆ ಡಿಸೈನನ್ನು ರೆಡಿ ಮಾಡಿದ್ದೇವೆ, ಹಾಗೆ ಅದನ್ನು ಬಿಡಿಸ್ತಾ ಇದ್ದೇವೆ. ಹೇಗಾಗಿದೆ ಅದು ಡಿಸೈನ್, ಹೇಗಾಯಿತು ಮತ್ತು ಅಲ್ಲಿ ಪ್ರೋಗ್ರಾಮ್ ಹೇಗಾಯಿತು ಅನ್ನೋದನ್ನು ನಾನು ನಿಮಗೆ ಇವತ್ತಿನ ವ್ಲಾಗಲ್ಲಿ ತಿಳಿಸಿಕೊಡ್ತೇನೆ. ನಾವೀಗ ಒಂದು ಗಂಟೆಗೆ ಇಲ್ಲಿಂದ ಹೊರಡ್ತಾ ಇದ್ದೇವೆ. ನಾನು ನಿಮಗೆ ಅಲ್ಲಿ ಹೋಗಿ ಆದಮೇಲೆ ಸಿಗ್ತೇನೆ. ಅಲ್ಲಿ ತನಕ take care, bye bye.
Bye.
ತುಂಬ ಟ್ರಾಫಿಕ್ ಇಲ್ಲದ ಕಾರಣ ನಾವು ಸ್ವಲ್ಪ ಬೇಗನೆ ರೀಚ್ ಆದ್ವಿ ಅಲ್ಲಿ. ಅಲ್ಲಿ ರೀಚ್ ಆಗಿ ಆದಮೇಲೆ ಅಲ್ಲಿ ಕೌಂಟರ್ ಇಟ್ಟಿದ್ದರು ಎದುರುಗಡೆಯಲ್ಲಿ. ಸೊ ಆ ಕೌಂಟರಿಗೆ ಹೋಗಿ ನಾವು ನಮ್ಮ ರಿಜಿಸ್ಟ್ರೇಷನ್, ಅಂದರೆ ನಾವು ಆಲ್ರೆಡಿ ಪ್ರೀ ರಿಜಿಸ್ಟರ್ ಮಾಡ್ಕೊಂಡಿದ್ವಿ ಕಾಂಪಿಟೇಷನಿಗೆ. ಅದು ಹಾಗಿಂದ ಅಲ್ಲಿ ನಮ್ಮ ಹೆಸರನ್ನು ಹೇಳಿ ಅದರ ನಂತರ ನಮಗೆ ಅವರು ಒಂದು ಬ್ಯಾಜನ್ನು ಕೊಟ್ಟಿದ್ದರು. ಅದರ ಜೊತೆಗೆ ಫ್ರೀ ಟಿಕೆಟ್ ಕೂಡ ಕೊಟ್ಟಿದ್ದರು. ಅಂದರೆ ಕಾಂಪಿಟೇಷನಲ್ಲಿ ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅವರಿಗೆ ಫ್ರೀ ಟಿಕೆಟ್ ಇತ್ತು. ನಮ್ಮ ರಂಗೋಲಿಯಲ್ಲಿ ಮ್ಯಾಕ್ಸಿಮಮ್ ಮೆಂಬರ್ಸ್ ಅಂತ ಹೇಳಿದರೆ ನಾಲ್ಕು ಜನ ಅಟೆಂಡ್ ಮಾಡ್ಬೋದು ಕಾಂಪಿಟೇಷನನ್ನು. ಸೊ ನಮಗೆ ನಾಲ್ಕು ಜನರಿಗೆ ಫ್ರೀ ಟಿಕೆಟನ್ನು ಕೊಟ್ಟಿದ್ದರು. ಇಲ್ಲಾಂದರೆ ಮತ್ತು ಎಕ್ಸ್ಟ್ರಾ ಬರುವವರು ಯಾರಾದರೂ ಹೀಗೆ ನಾರ್ಮಲಾಗಿ ವಿಸಿಟ್ ಮಾಡಬೇಕು ಅಂತ ಇದ್ದರೆ ಅವರು ಪರ್ ಹೆಡ್ ಥರ್ಟಿ ದಿರಮೇನೋ ಕೊಡಬೇಕಾಗಿತ್ತು ಟಿಕೆಟಿಗೆ. ಇನ್ನು ಮಕ್ಕಳಿಗೆ ಯಾವುದೇ ಚಾರ್ಜಸ್ ಇರಲಿಲ್ಲ, ಹಾಗಾಗಿ ಶಿವಾಂಶಿಗೆ ಫ್ರೀ ಇತ್ತು, ಹೀಗೇ ಒಳಗಡೆ ಬರ್ಬೋದಾಗಿತ್ತು. ಇದು ದುಬೈ ಸ್ಪೋರ್ಟ್ಸ್ ಕ್ಲಬ್ಬಲ್ಲಿ ನಡೆದಿರುವಂಥ ಪ್ರೋಗ್ರಾಮು. ಅದರಿಂದ ಇವ್ರದ್ದು ಅದು ಕೋರ್ಟ್ ಇರುತ್ತಲ್ಲ, ಇಂಡೋರ್ ಕೋರ್ಟ್, ಅದರ ಒಳಗಡೆ ಈ ರಂಗೋಲಿ ಕಾಂಪಿಟೇಷನನ್ನು ಮಾಡಿದರು. ಐವತ್ತಕ್ಕೂ ಮೇಲೆ ಜನ ಪಾರ್ಟಿಸಿಪೇಟ್ ಮಾಡಿದರು ಈ ರಂಗೋಲಿ ಕಾಂಪಿಟೇಷನಲ್ಲಿ. ನಿಮಗೆ ಇದು ಗೊತ್ತಾಗಿರ್ಬೋದು, ಇಂಡೋರ್ ಇದರಲ್ಲಿ ಒಳಗಡೆ ಅವರು ದೊಡ್ಡ ಶೀಟನ್ನು ಅಂಟಿಸಿ ಅದರ ಮೇಲೆ ನಾವು ರಂಗೋಲಿ ಹಾಕಬೇಕಾಗಿತ್ತು. ಇನ್ನು ನಮಗೆ ನಂಬರ್ ಬಂದು ಮೊದಲೇ ಕೊಟ್ಟಿದ್ದರು ಅವರು. ನಮ್ಮ ನಂಬರ್ ಹದಿನೈದು ಆಗಿತ್ತು. ಸೊ ಹದಿನೈದು ನಂಬರಿನ ಶೀಟಿನ ಹತ್ರ ಹೋಗಿ ನಾವು ರಂಗೋಲಿಯನ್ನು ಬಿಡಿಸ್ಬೇಕಾಗಿತ್ತು.
The best. All the best. All the best. All the best. ಪೂರ್ಣಿಮಕ್ಕ, all the best. Thank you, thank you.
Minimum two participants and the maximum limitations on the participants are four participants per team. No age limits. All participants must be in U A E. Rangoli sheet size is four feet by four feet, which is provided to you. References to sketches are allowed and tracing of the designs are not allowed. All Rangoli designs created by participants must strictly follow the given theme.
ತೈ ತಕೊಂಡ್ ಕಾಡಿ. ಹಾ.
Please listen to one more instruction. Other than participants, nobody is allowed in this Rangoli area.
ಉಲ್ಲ ಎಂಚಲ ಬ್ಲ್ಯಾಕ್ ಅತ್ತ ಪಾಡ್ರೆಗ್ ಇಲ್ಲ ಇಡ ಆಯ್ತು ಒಂದು ಫಿನಿಶಿಂಗ್ ದಾಯೆಗ್.
ಈ ರಂಗೋಲಿಯ ಡಿಸೈನ್, ಕಲರ್ ಕಾಂಬಿನೇಷನ್ ಮತ್ತು ಯಾವ ಸ್ಕೆಚ್ ಎಲ್ಲಿ ಇರಬೇಕು, ಇನ್ನು ಇದು ಒಳಗಡೆದು ಸ್ಕೆಚ್ ಮಾಡಿದ್ದು, ಇದೆಲ್ಲ ಸರಿತಕ್ಕ ಅವರು. ಮೊದಲಿಗೆ ನಮಗೆ ಮೂರು ಜನರಿಗೆ ಕೂಡ ಇದರ ಐಡಿಯಾ ಇರಲಿಲ್ಲ, ಯಾವ ಥರ ಮಾಡಬಹುದು, ಯಾವ ಥರ ಮಾಡ್ತಾರೆ ಅನ್ನುವಂಥದ್ದು. ಮೂರು ದಿನ ನಾವು ಪ್ರಾಕ್ಟೀಸಿಗೆ ಹೋಗಿದ್ವಿ. ಒಂದು ದಿನ ನಮಗೆ ಯಾವ ಥರ ಯಾವ ಸ್ಕೆಚ್ ಮಾಡಬೇಕು ಅದರಲ್ಲೇ ಕಳೀತು. ಇನ್ನು ಎರಡು ದಿನ ನಾವು ರಂಗೋಲಿಯನ್ನು ಇದನ್ನು ಬಿಡಿಸಿದ್ವಿ. ಬಿಡಿಸಿ ಪ್ರಾಕ್ಟೀಸ್ ಮಾಡಿದ್ವಿ, ಹೇಗೆ ಕಲರ್ ಹಾಕಬೇಕು, ಈ ಸ್ಕೆಚ್ಚನ್ನು ಯಾವ ಥರ ಬಿಡಿಸ್ಬೇಕು, ಅದರ ಒಳಗಡೆ ಎಷ್ಟು ಜಾಗ್ರತೆಯಿಂದ ಹಾಕಬೇಕು, ಯಾವ ಕಲರ್ ಹಾಕಬೇಕು, ಈ ಥರ ಎಲ್ಲ. ಸರಿಯಾದ ಗುರುವಿನ ಹತ್ರ ಕಲಿತ್ರೆ ಕಲೆಯೇ ಗೊತ್ತಿಲ್ಲದವನು ಕೂಡ ಕಲೆಗಾರನಾಗ್ತಾನಂತೆ. ಅರ್ಧಂಬರ್ಧ ರಂಗೋಲಿ ಗೊತ್ತಿದ್ದವರನ್ನು ಇಟ್ಕೊಂಡು ಇವರು ಇಷ್ಟು ಚಂದವಾದ ರಂಗೋಲಿಯನ್ನು ಬಿಡಿಸಿದ್ದಾರೆ ಅಂತ ಹೇಳಿದರೆ ಇವರು ಎಷ್ಟು ಒಳ್ಳೆ ನಮಗೆ ಹೇಳಿಕೊಟ್ಟಿರ್ಬೋದು ಅಂತ ನೀವೇ ಆಲೋಚನೆ ಮಾಡಿ. ಈ ರಂಗೋಲಿಗೆ ಯಾವುದೇ ಪ್ರೈಸ್ ಸಿಗಲಿಲ್ಲ, ಆದರೆ ನಮ್ಮ ರಂಗೋಲಿ ನಮಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ. ಈ ರಂಗೋಲಿ ಕಲಿಯುವಾಗ ನಾವು ಕಳೆದಂಥ ದಿನಗಳು ಮತ್ತು ನಾವು ಹಾಕಿದಂಥ ಎಫರ್ಟ್ ಇವೆಲ್ಲ ನಮಗೆ ಲೈಫ್ ಟೈಮಲ್ಲಿ ಯಾವಾಗಲೂ ಮೆಮೊರಿಯಲ್ಲಿ ಇರ್ತದೆ. ಇದಕ್ಕಿಂತ ದೊಡ್ಡ ಬಹುಮಾನ ಬೇರೆ ಬೇಕಂತ ಇಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಇಲ್ಲಿ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದವರು ಎಲ್ಲರೂ ಕೂಡ ತುಂಬ ಒಂದಕ್ಕಿಂತ ಒಂದು ಚಂದವಾದ ರಂಗೋಲಿಯನ್ನು ಬಿಡಿಸಿದ್ರು. ನೋಡುವಾಗನೇ ಖುಷಿ ಆಗ್ತಾ ಇತ್ತು. ರಂಗೋಲಿ ಕಾಂಪಿಟೇಷನ್ ಮುಗ್ದ ಮೇಲೆ ನಮಗೆ ಸ್ನ್ಯಾಕ್ಸನ್ನು ಕೊಟ್ಟಿದ್ದರು. ಸಮೋಸ ಮತ್ತು ಗುಲಾಬ್ ಜಾಮೂನ್ ಇತ್ತು ಅದರಲ್ಲಿ. ತುಂಬ ಹೊಟ್ಟೆ ಹಸಿವಾಗ್ತಾ ಕೂಡ ಇತ್ತು. ಹಾಗೆ ಅದನ್ನು ತಿಂದು ಅದರ ನಂತರ ನಾವು ಸ್ಟೇಜ್ ಪ್ರೋಗ್ರಾಮ್ ನೋಡಲಿಕ್ಕೋಸ್ಕರ ಹೋದ್ವಿ. ನಾವು ಸ್ಟೇಜ್ ಪ್ರೋಗ್ರಾಮಿಗೆ ಹೋಗುವಾಗ ಅಲ್ಲಿ ಎಂಡಲ್ಲಿ ಕೂತ್ಕೊಂಡಿದ್ವಿ. ನಾವು ಹೋಗುವಾಗ ಅಷ್ಟೊಂದೇನು ಜನ ಇರಲಿಲ್ಲ. ಅದರ ನಂತರ ಜನ ಬರಲಿಕ್ಕೆ ಸ್ಟಾರ್ಟ್ ಆದರು ಕತ್ತಲೆಗೆ. ಒಂದಾದ ನಂತರ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಅಲ್ಲಿ ನಡೀತಾ ಇತ್ತು. ಇನ್ನು ಒಂದು ಸೈಡಲ್ಲಿ ಫುಲ್ ಫುಡ್ ಸ್ಟಾಲ್ಸ್ ಎಲ್ಲ ಇತ್ತು. ಇನ್ನೊಂದು ಸೈಡಲ್ಲಿ ಬುಕ್ ಸ್ಟಾಲ್ ಮತ್ತು ಬೇರೆ ಬೇರೆ ಕಂಪನಿಯ ಸ್ಟಾಲ್ ಎಲ್ಲ ಇತ್ತು. ಸ್ವಲ್ಪ ಹೊತ್ತು ಪ್ರೋಗ್ರಾಮ್ ಎಲ್ಲ ನೋಡಿ, ಈ ಸ್ಟಾಲನ್ನೆಲ್ಲ ವಿಸಿಟ್ ಮಾಡಿ ಅದರ ನಂತರ ನಾವು ಮನೆಗೆ ಬಂದ್ವಿ.
They couldn't calculate who's The winner has to be the winner. Actually, we have got three winners. I'll uh, quickly get the name of the winner.
ಇಲ್ಲೊಂದು ಲಕ್ಕಿ ಡ್ರಾ ಥರ ಇಟ್ಟಿದ್ದರು. ಅಂದರೆ ಈ ವೀಲನ್ನು ತಿರುಗಿಸ್ಬೇಕು, ಇದು ಯಾವುದರ ಹತ್ರ ಬಂದು ನಿಲ್ತದೆ ಅದನ್ನು ಅವರು ಗಿಫ್ಟಾಗಿ ಕೊಡ್ತಾರೆ. ಇಲ್ಲಿ ಒಂದರಲ್ಲಿ key chain, tissue paper, T shirt, pen ಈ ಥರದ್ದೆಲ್ಲ ಇತ್ತು. ಒಂದರಲ್ಲಿ ಟೀ ಶರ್ಟ್, ಪೆನ್ ಈ ಥರದ್ದೇನಾದರೂ ಇಟ್ಟು, ಇನ್ನೊಂದು ಗ್ಯಾಪಲ್ಲಿ ಟ್ರೈ ನೆಕ್ಸ್ಟ್ ಟೈಮ್ ಅಂತ ಹೇಳಿ ಬರ್ತಿತ್ತು. ಸೊ ಎಲ್ಲರಿಗೂ ಸಿಗ್ತಾ ಇರಲಿಲ್ಲ. ಇದರಲ್ಲಿ ನನಗೆ ಮತ್ತು ಸರಿತಕ್ಕ ಅವರಿಗೆ ಸಿಗಲಿಲ್ಲ. ಶಿವಾಂಶಿಗೆ ಟಿಶ್ಯೂ ಪೇಪರ್ ಸಿಕ್ಕಿತ್ತು. ಆ್ಯಕ್ಚುಲಿ ಅವನಿಗೆ ಎರಡು ಸಲ ಟರ್ನ್ ಮಾಡಲಿಕ್ಕೆ ಹೇಳಿದರು ಅವರು. ಒಂದು ಸಲ ಮಾಡುವಾಗ ಅವನಿಗೇನು ಬಂದಿರಲಿಲ್ಲ, ಮತ್ತು ಇನ್ನೊಂದು ಸಲ ಮಾಡು ಅಂತ ಹೇಳಿದರು. ಆವಾಗ ಟಿಶ್ಯೂ ಪೇಪರ್ ಸಿಕ್ಕಿತ್ತು. ನಾನು ಆವಾಗಲೇ ಹೇಳಿದ್ನಲ್ಲ, ನಾವು ಎರಡು ದಿನ ರಂಗೋಲಿ ಪ್ರಾಕ್ಟೀಸ್ ಮಾಡಿದ್ವಿ ಅಂತ ಹೇಳಿ. ಆ ಪ್ರಾಕ್ಟೀಸ್ ರಂಗೋಲಿಯ ಟೈಮಲ್ಲಿ ಸಣ್ಣ ವಿಡಿಯೋವನ್ನು ತೆಗೆದಿದ್ದೆ ನಾನು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅದು ಮೊದಲನೇ ದಿನ ಬಿಡಿಸಿದ್ದು, ಇದು ಎರಡನೇ ದಿನ ಬಿಡಿಸಿರುವಂಥದ್ದು.
ಮಾಡಿ ಅಂದರು ನಮ್ಮ ಹಸ್ಬೆಂಡ್. ಲೋಗೋ ಚೆನ್ನಾಗಿ, ಲೋಗೋ ಒಂಥರ ಅದಕ್ಕಾರೆಲ್ಲ ಐಡಿಯಾ ಬಂತು.
ಇಂಡಿಯಾ. ಹ್ಮ್.
ಹ್ಞೂ
ಇದರಲ್ಲಿ ಬ್ಲ್ಯಾಕ್ ಅವೇ.
ಹ್ಮ್. Tiger, lion, black, white.
Lion lion Black.
Okay.
ಇದು ಬ್ಲ್ಯಾಕ್ ಸ್ವಲ್ಪ ದೊಡ್ಡ ಬರ್ತದೆ.
ಅದು ಗ್ರೀನ್ ಮೇಲೆ ವೈಟು ಚೆನ್ನಾಗಿ ಕಾಣುತ್ತಲ್ಲ?
ಇಲ್ಲಿ ಅಂತ ಬರೀಲಿಕ್ಕಿಲ್ವಾ?
ಇಲ್ಲ,
ಬ್ಲ್ಯಾಕ್
ಬ್ಲ್ಯಾಕ್
ಬ್ಲ್ಯಾಕೇ ಬೇಕು.
Logo, black
ಚೆನ್ನಾಗಿರುತ್ತಾ?
Logo black Correct.
colour.
ಇಲ್ಲಿ
ಇಲ್ಲೇನಿಲ್ಲ.
ಅಲ್ಲಿ ಬೇಡ.
ಹಾಂ, ಬೇಡ.
ಗ್ರೀನ್ ಮೇಲೆ ಬ್ಲ್ಯಾಕ್ ಇರುತ್ತಾ? ಹಾಂ ಹಾಂ.
ಅಲ್ಲ, ಇದು ಲೋಗೋ ಉಂಟಲ್ಲ, ಅದು ಬ್ಲ್ಯಾಕ್ ಕಲರ್,
ಹಾಂ,
ಹ್ಮ್, ಬ್ಲ್ಯಾಕೇ ಮಾಡ್ಬೇಕು, correct.
original logo black.
original black.
ಹಾಂ, ಒಂದಿಟ್ಟು ಒಮ್ಮೆ ನೀಟ ಮಾಡ್ಬೇಕು.
Okay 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 thank you thank you thank okay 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 thank you. ಹೋಗಿದ್ನಲ್ಲ ಸಲೂನ್ಗೆ, ಅವ್ರು
ಹಾ.
ಹಾಂ, ಪೊರ್ಲು
ಬಿಡಲ್ಲ.
ನೋಡಿ
ಒಂದ್ಸತಿ ರಿಜಿಸ್ಟರ್ ಒಂದು
ಬತ್ತು,
ನೋಡಿ,
ನಾಲ್ಕೈದು ಸತಿ
ಹ್ಮ್
ಈಗ
ಹೋಗಿದ್ದೀನಿ. ಹಾಂ
ಚಂದ ಬಂತು.
ನೋಡಿ, ಇದು ಲೈನ್ ಹಾಕಿ ಮತ್ತೆ ಇದು ಈಗ ಮಾಡಬೇಕು.
ಹಾಂ ಹಾಂ ಹಾಂ. ಹ್ಞೂ. ಓ.
ಇದು ಐಡಿಯಾ ಹೇಳ್ತೇನೆ ನನಗೆ ಎಲ್ಲರಿಗೆ.
ಹ್ಞೂ.
ಈಗ ಮಾಡಬೇಕು, ಒಂದೇ ಥರ ಬರ್ತದೆ.
ಓ, ಲೈನಲ್ಲೇ. ಹಾಂ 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 ಹಾಂ.
ಮತ್ತೆ ಇದು
ಹ್ಮ್, ಹೀಗಲ್ಲ.
ಹಾಂ ಜಾಯಿನ್ ಮಾಡಬೇಕು. ಹೌದು.
ಓ, ಓಕೆ ಓಕೆ
ಹ್ಞೂ, ಸೈಡಿಗೆ ಇಲ್ಲದ್ರೆ ಸೆಂಟರ್ಗೆ ಸಹ ಮಾಡ್ಬೋದು.
ಓಕೆ.
ಹಾ, ಚೆನ್ನಾಗಿ ಬರುತ್ತೆ
ಹಾಂ ಹಾಂ,
ಚೆನ್ನಾಗಿ ಹ್ಞೂ.
ನೋಡಿ.
ನಮ್ಮ ಪಿಕಾಕ್ ಪಾಪ ಅರ್ಧಂಬರ್ಧ ಉಂಟು.
ಹ್ಮ್, ಅಲ್ಲ,
ನಿಮ್ದು ಡುಮ್ಮ ಪಿಕಾಕ.
ಆಯಿತು, ಚಂಜಲ್ಲ, ಚಂದ ಆಯಿತು.
ಸ್ವಲ್ಪ ದಪ್ಪ ಬೇಕು ಲೈನ್.
ನಮ್ಮ ಈ ರಂಗೋಲಿ ಕಾಂಪಿಟೇಷನ್ ವಿಡಿಯೋ ನಿಮಗೆ ಹೇಗನ್ನಿಸ್ತು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ನಿಮಗೇನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Ram Ram.
ಮನೇಲಿ ಬರ್ಡ್ಸ್ ಮತ್ತೆ ಟೂತ್ ಪಿಕ್ ಯಾವಾಗಲೂ ಇರಬೇಕು.
ಸೊ ಮೂರು ಕಲ್ತ್ವಿ ಈಗ. ಹಾಂ ಹಾಂ, ಹೌದು.
ಹಾಂ, ಟೂತ್ ಪಿಕ್, ಬಡ್ಸ್ ಎಲ್ಲ ಯೂಸ್ ಆಗ್ತದೆ ನೋಡಿ ಈ ಥರ.
ಹಾಂ, ಎಷ್ಟು ಚೆನ್ನಾಗಿ ಬಂತಲ್ಲ ಇನ್ನೊಂದು.
ಜಾಸ್ತಿ ದಪ್ಪ ಹಾಕಿದರೆ
ನಾವು ಹಿಂಗೆ ಹಿಂಗೆ ಮಾಡ್ಕೊಳ್ಳೋ ಬದಲು.
ಇನ್ನೂ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರ್ತದೆ.